ದೇಶ ಸ್ವಾತಂತ್ರ್ಯ ಗುಣವನು ಪ್ರವೇಶಗೈಸಿದ ಕಾರಣದಿ ಗುಣದೋಷಗಳು ತೋರುವುವು ಸತ್ವಾಸತ್ವ ಜೀವರೊಳು. ಶ್ವಾಸ ಭೋಜನ ಪಾನ ಶಯನ ವಿಲಾಸ ಮೈಥುನ ಗಮನ ಹರುಷ ಕ್ಲೇಶ ಸ್ವಪ್ನ ಸುಷುಪ್ತಿ ಜಾಗೃತಿಯಹವು ಚೇತನಕ್ಕೆ.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಹತ್ತೊಂಬತ್ತು. ಲೇಷ ಸ್ವಾತಂತ್ರ್ಯ ಗುಣವನ್ನು ಪ್ರವೇಶಗೈಸಿದ ಕಾರಣದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಕಲ ಜೀವರಾಶಿಗಳಿಗೆ ಶ್ವಾಸ ಭೋಜನಾದಿ ಸರ್ವಕ್ರಿಯೆಗಳ ವ್ಯಾಪಾರಕ್ಕೆ ಸಂಬಂಧಿಸಿದ ಜ್ಞಾನವಾಗುವುದಕ್ಕೆ ಕಾರಣವನ್ನು ತಿಳಿಸ್ತಾರೆ. ಸತ್ವಗುಣ ಪ್ರಾಚುರ್ಯವಾದ ಸ್ವರೂಪ ಸ್ವಭಾವವುಳ್ಳ ಮುಕ್ತಿಯೋಗ್ಯ ಚೇತನರು ಸಾತ್ವಿಕರು. ರಜೋಗುಣ ಪ್ರಾಚುರ್ಯವಾದ ಸ್ವರೂಪ ಲಕ್ಷಣವುಳ್ಳ ನಿತ್ಯ ಸಂಸಾರಿ ಜೀವರು ರಾಜಸರು. ತಮೋಗುಣ ಪ್ರಾಚುರ್ಯವಾದ ಸ್ವರೂಪಭೂತರಾದ ತಮೋಯೋಗ್ಯ ಜೀವರು ತಾಮಸರು. ಸತ್ವ ಸತ್ವಾದಿ ತ್ರಿವಿಧ ಚೇತನರಲ್ಲಿ ಸರ್ವತಂತ್ರ ಸ್ವತಂತ್ರನಾದ ಸರ್ವಶಕ್ತನು ಪರಮಾಣು ರೂಪದಲ್ಲಿರುವ ಅಲ್ಪ ಸಾಮರ್ಥ್ಯವುಳ್ಳ ಜೀವರಲ್ಲಿ ಅವರವರ ಯೋಗ್ಯತಾನುಸಾರ ಸ್ವಾತಂತ್ರ್ಯವೆಂಬ ಗುಣವನ್ನು ಜೀವರ ಕರ್ತೃತ್ವ ಶಕ್ತಿಯನ್ನು ಕ್ರಿಯಾತ್ಮಕವಾಗಿ ಪ್ರಕಟಿಸಲು ಇಟ್ಟ ಪ್ರವೇಶಿಸುವನು. ಅಸೃಜ್ಯ ರಾಶಿಯಲ್ಲಿ ತ್ರಿವಿಧ ಜೀವರ ಸ್ವರೂಪ ಭೂತ ಕರ್ತೃತ್ವ ಶಕ್ತಿಯಲ್ಲಿ ಬಿಂಬರೂಪನಾಗಿ ಶ್ರೀ ಪರಮಾತ್ಮ ಇದ್ದಾನೆ. ಅನಾದಿ ಲಿಂಗ ದೇಹಗತ ಅನಾದಿ ಜಡ ಕರ್ಮಗಳನ್ನು ಸ್ಥೂಲ ದೇಹಗತ ಇಂದ್ರಿಯಗಳ ದ್ವಾರ ಮಾಡಿ ಮಾಡಿಸಿ ಜೀವರ ಕರ್ಮ ಕ್ಷಯಗೊಳಿಸಲು ಪ್ರವೇಶಿತವಾದ ಶ್ರೀಹರಿಯ ಗುಣವೇ ದತ್ತ ಸ್ವಾತಂತ್ರ್ಯವು. ಶ್ರೀಹರಿಯು ದತ್ತ ಸ್ವಾತಂತ್ರ್ಯ, ಸ್ವಗತ ಸ್ವಾತಂತ್ರ್ಯ ಮತ್ತು ಸರ್ವ ಸ್ವಾತಂತ್ರ್ಯವೆಂಬ ಮೂರು ಪ್ರಕಾರವಾದ ತನ್ನದೇ ಆದ ಸ್ವಾತಂತ್ರ್ಯ ಗುಣಗಳನ್ನು ಬಿಂಬರೂಪವಾಗಿ ಜೀವರ ಸೃಷ್ಟಿ ಪ್ರಾರಂಭದಲ್ಲಿಯೇ ಸ್ವರೂಪ ದೇಹಕ್ಕೆ ಅನಾದಿ ಸಂಗೋಪಾಸನ ಮಾಡುವ ಕಾರ್ಯದ್ವಾರ ಪ್ರವೇಶ ಮಾಡಿಸಿದ್ದಾನೆ. ಆಯಾಯ ಜೀವರ ಯೋಗ್ಯತೆಗನುಗುಣವಾಗಿ ಸ್ಥೂಲ ದೇಹಗತ ಇಂದ್ರಿಯಗಳ ದ್ವಾರ ನಡೆಯುತ್ತಿರುವ ಸಕಲ ಕ್ರಿಯಾವಿಶೇಷಗಳಿಗೂ ಈ ಪ್ರವೇಶಿತ ಅಲ್ಪ ಸ್ವಾತಂತ್ರ್ಯ ಗುಣವೇ ಕಾರಣವಾಗಿದೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.